ಎಲ್ಲ ಕಡೆ. ಇದಕ್ಕೆಲ್ಲ ಒಂದು ನಾಂದಿ ಆಡ್ಬೇಕು ಅಂದ್ರೆ ಪ್ರಾಮಾಣಿಕವಾಗಿ ನಮ್ಮ ಮಕ್ಕಳಿಗೆ ಒಂದು ಖಾಸಗಿ ಶಾಲೆಗಿಂತ ಒಳ್ಳೆ ಗುಣಮಟ್ಟ. ನಾನು ಅದನ್ನೇ ಮಾಡಿದ್ದು. ಪ್ರೆಸಿಡೆನ್ಸಿ ಶಾಲೆ ನನ್ನದಲ್ಲ. ನನ್ನ ಶಾಲೆ ಯಾವುದು? ಸಿರಾ ತಾಲೂಕಿನ ಶ್ರೀಮಂತರದ್ದು ಪ್ರೆಸಿಡೆನ್ಸಿ ಶಾಲೆ. ನನ್ನ ಶಾಲೆ ಯಾವುದು? ನನ್ನ ಶಾಲೆ ಸರ್ಕಾರಿ ಶಾಲೆ. ನಾನು ಯಾಕೆ ಸರ್ಕಾರಿ ಶಾಲೆ ಒಂದಲ್ಲ ಎರಡಲ್ಲ, ಮೊದಲನೇದಾಗಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಿರಾ ನಗರದಲ್ಲಿ, ಆ ಶಿರಾ ತಾಲೂಕಿನಲ್ಲಿ ಹುಟ್ಟಿದಂತ ದೊಡ್ಡ ದೊಡ್ಡ ರಾಜಕಾರಣಿಗಳು ಓದಂತ ಮಹಾರಾಜರ ಕಾಲದಲ್ಲಿ ಸ್ಥಾಪನೆ ಆದಂತ ಶಾಲೆ ಬಿದ್ದೋಗ್ತಾ ಇತ್ತು. ಅಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದ್ ದೊಡ್ಡ ಶಾಲೆ ಕಟ್ಟುವಂತದ್ದಾಯ್ತು. ಹೆಣ್ಣು ಮಕ್ಕಳ ಶಾಲೆಗೆ ಕಾಂಪೌಂಡ್ ಇಲ್ಲದೆ ಗೂಳಿಗಳೆಲ್ಲ ಒಳಗಡೆ ನುಗ್ತಾ ಇದ್ವು, ಪುಂಡ ಪೋಟಿ ಪೋಖ್ರಿಗಳೆಲ್ಲ ಎಣ್ಣೆ ಹಾಕೊಂಡು ಕುತ್ಕೊಂಡ್ಬರೋದ್ರಲ್ಲಿ. ಅದನ್ನ ತಪ್ಪಿಸಿ ಒಂದ್ ಕೋಟೆ ಅಂತ ಕಾಂಪೌಂಡ್ ಕಟ್ಟಿ ಅದನ್ನು ಉಳಿಸಿದ್ದಾಯ್ತು. ಅದಾದ ನಂತರ ನಾನು ಓದಿದ ಶಾಲೆ ಬರಗೂರಿನಲ್ಲಿ ಒಂದು ಒಳ್ಳೆ ಕಟ್ಟಡ ಕಟ್ಟಿಸಿದೆ. ಇವತ್ತೊಂದು ಮುನ್ನೂರು ಜನ ಮಕ್ಕಳು ಕಲೀತಿದ್ದಾರೆ. ಗೋಪಿಕುಂಟೆ ನಾನು ಬೆಳೆದ ಊರು, ಆ ಊರಿನಲ್ಲಿ ಒಂದು ಶಾಲೆ ಕಟ್ಟಿಸಿದೆ. ಇದು ಶಂಕುಸ್ಥಾಪನೆ ಆಗ್ತಾ ಇರೋದು ಐದನೇ ಶಾಲೆ. ಇದು ಐದನೇ ಶಾಲೆ. ಖಂಡಿತವಾಗ್ಲೂ ಕೂಡ ನಿಮ್ಮ ನಿರೀಕ್ಷೆ ಏನಿದೆ ಅದರ ಪ್ರಕಾರ ಒಂದು ಒಳ್ಳೆ ಹೈಟೆಕ್ ಕಟ್ಟಡ, ಸುಸ ಹೈಟೆಕ್ ಕಟ್ಟಡ ಯಾಕೆ ಬೇಕು ಅಂತ ನಾನು ಹೇಳಿದೆ ಮಕ್ಕಳಿಗೆ. ಹಾಗಾದ್ರೆ ನಾವೆಲ್ಲ ಪ್ರಶ್ನೆ ಮಾಡ್ಕೊಳ್ಳೋಣ, ಹೈಟೆಕ್ ಕಟ್ಟಡ ಯಾಕೆ ಬೇಕು? ವಿಶ್ವೇಶ್ವರಯ್ಯನವರು ಅಲ್ಲಿ ಓದ್ಲಿಲ್ವಾ? ಗಾಂಧೀಜಿಯವರು ಇಲ್ಲಿ ಓದ್ಲಿಲ್ವಾ? ನಾವೆಲ್ಲ ಓದ್ಲಿಲ್ವಾ? ಖಂಡಿತ. ಹಾಗಾದ್ರೆ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕಪ್ಪ ಪೂಜೆ ಮಾಡ್ಬೇಕೆ? ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು? ದೇವರೆಲ್ಲ ಕಡೆ ಇದ್ದಾನಲ್ವಾ? ದೇವರು ಹೇಳೋ ಪ್ರಕಾರ ದೇವರೆಲ್ಲ ಕಡೆ ಇದ್ದಾನೆ. ನಾವಿಲ್ಲೇ ನಿಂತ್ಕೊಂಡು ಪೂಜೆ ಮಾಡ್ಬೋದಲ್ಲ. ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ ಅಂದ್ರೆ ಆ ಜಾಗಕ್ಕೆ ಹೋದ್ರೆ ಆ ವಾತಾವರಣದಲ್ಲಿ ಭಕ್ತಿ ಭಾವ ಮೂಡುತ್ತೆ. ಹಾಗೇನೆ ನಮ್ಮ ಮಕ್ಕಳು ಓದುವಂತ ಶಾಲೆಗಳು ಅಲ್ಲಿ ಹೋದ ತಕ್ಷಣ ಮಕ್ಕಳಿಗೆ ಆ ತಂದೆ ತಾಯಿ ನೋಡಿದ ತಕ್ಷಣ ಹೇಳಿದೀನಿ, ಸರ್ಕಾರಿ ಶಾಲೆಗಳು ಉದ್ಧಾರ ಆಗೋದಾದ್ರೆ, ಒಂದ್ ವೇಳೆ ಖಾಸಗಿ ಶಾಲೆಗಳನ್ನ ಕ್ಲೋಸ್ ಮಾಡ್ಬೇಕು ಅಂದ್ರೆ I will be the first person to shut down the doors. ಹಾಗಾದ್ರೆ ಅದ್ಯಾಕೆ ಮಾಡಿದ್ರಿ? When there is nothing it is something. ಅಲ್ಲಿ ಏನೂ ಇಲ್ಲದೆ ಇದ್ದಾಗ ಅದು ಸಮಥಿಂಗ್ ಅಷ್ಟೇ. ಯಾಕೆಂದ್ರೆ ಒಂದು ಖಾಸಗಿ ಶಾಲೆ ಇತಿಮಿತಿಲಿ ಮಠಾಧೀಶರಿಗೆ ಬೇರೆ ಬೇರೆ ಭಕ್ತಾದಿಗಳು ದಾನ ಕೊಡ್ತಾರೆ. ಇವತ್ತು ಸಿದ್ಧಗಂಗಾ ಶ್ರೀಗಳು ನಡೆದಾಡುವ ದೇವರು ದೊಡ್ಡ ಮಟ್ಟಕ್ಕೆ ಆ, ಉಚಿತ ಸಹಜವಾಗಿ ಕ್ರೆಡಿಟ್ ಕೊಡೋಕೆ ಸ್ವಲ್ಪ ಹೃದಯ ಹೃದಯದಲ್ಲಿದೆ, ಆದ್ರೆ ಹೃದಯದಲ್ಲಿರೋದನ್ನ ಹೇಳೋದಕ್ಕೆ ಕಷ್ಟ. ಆದ್ರೂ ಕೂಡ ಎಲ್ಲರಿಗೂ ಒಂದು ಹೆಮ್ಮೆ ಇದೆ. ನನ್ನ ವಿರೋಧಿಗಳು ಕೂಡ ನನ್ನನ್ನು ಮೆಚ್ಚುತ್ತಾರೆ. ಒಂದು ವೇಳೆ ವಿರೋಧಿಗಳಲ್ಲಿ ಪರ್ಸನಲ್ ವೈಯಕ್ತಿಕ ವಿರೋಧಿಗಳು ಯಾರು ಇಲ್ಲ. ರಾಜಕೀಯ ಕಾರಣಕ್ಕೆ ಸ್ವಲ್ಪ ಅಲ್ಪ ಸ್ವಲ್ಪ ಅಸಮಾಧಾನ ಇದ್ರೂ ಕೂಡ ನನ್ನ ಕೆಲಸವನ್ನ, ನನ್ನ ನಡೆಯನ್ನ ಒಪ್ಪುತ್ತಾರೆ. ಆ ಕಾರಣಕ್ಕಾಗಿ ಇವತ್ತು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಫ್ಲೆಕ್ಸ್ಗಳನ್ನ ಹಾಕೊಂಡವ್ರೆ. ನಾನು ಬರ್ತಾ ನೋಡ್ಕೊಂಡ್ ಬಂದೆ, ಶುಭ ಕೋರ್ತೇವೆ ಕಾರ್ಯಕ್ರಮಕ್ಕೆ. ನಂಗೆ ಬಹಳ ಖುಷಿ ಆಯ್ತು. ಈ ಪಕ್ಷಾತೀತವಾಗಿ ಈ ರೀತಿ ಒಳ್ ಒಳ್ಳೆ ಕೆಲಸಗಳನ್ನ ಬೆಂಬಲಿಸೋದಿದೆಯಲ್ಲ, ಇದು ನಾನು ಅಧಿಕಾರ ಇದೆ ಅಂತ ಮಾಡೋದು ಬೇರೆ, ಆದ್ರೆ ಜನ ಪ್ರೀತಿ ವಿಶ್ವಾಸದಿಂದ ಅದನ್ನ ಸ್ವಾಗತಿಸೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಒಂದು ಬಹುಮಾನ ಬೇರೆ ಇಲ್ಲ ಅಂತ ನಾನಾದ್ರೂ ಭಾವಿಸ್ತೇನೆ. ನಾನು ಹೇಳ್ದೆ, ಈಗ ಒಳ್ಳೆ ಕೆಲಸಕ್ಕೆ ಯಾರು ಕಾರಣೀಭೂತರಾಗ್ತಾರೆ ಅಂತ ಗೊತ್ತಿಲ್ಲ. ನಾನು ಈ ಊರಿಗೆ ಬಂದೆ, ಇಲ್ಲಿ ಮುನ್ರಾಜ್ ಮಾಸ್ಟರ್ ಇದ್ದಾರೆ, ನಮ್ಮ ಈ ರೇಣುಕಪ್ಪ ಇದ್ದಾರೆ, ಬಸವರಾಜ್ ಇದ್ದಾರೆ. ಇವರೆಲ್ಲ ಬಂದಾಗ ಯಾವ್ದೋ ಒಂದು ಪಕ್ಕದ ಹಳ್ಳಿನಲ್ಲಿ ಒಂದು ಹೈಮಾಸ್ಕ್ ಲೈಟ್ ಲೈಟ್ ದೇವಸ್ಥಾನ ಗಂಜಲಗುಂಟೆನಲ್ಲಿ ಹೈಮಾಸ್ಕ್ ಲೈಟ್ ಕೊಡ್ತೀನಿ ಮಾಹಿತಿ ದೇವಸ್ಥಾನಕ್ಕೆ ಹೋದೆ ಅಂತ ಹೇಳಿದಾಗ, ಇಲ್ಲಿ ನಿಮ್ಗೆಲ್ಲ ಚಿರಪರಿಚಿತ ಈ ನಾಗಣ್ಣ, ಬಾಂಬೆ ನಾಗಣ್ಣ ಅಂತ ಕರೀತೀರ ನೀವೆಲ್ಲ. ಆತ ನನ್ನ ಕರ್ಕೊಂಡ್ ಬಂದ, ನಮ್ಮ ಸ್ಕೂಲ್ಗೂ ಏನಾನ ಮಾಡಿ ಎಲ್ಲ ಕಡೆ ಮಾಡ್ತೀರಾ ಅಂತ. ಆ ಬಂದ್ವಿ, ಇವ್ರನ್ನೆಲ್ಲ ಸೇರ್ಸಿದ್ರು. ನಮ್ಮ ಅಧ್ಯಕ್ಷ ಬಸವರಾಜ್ ಪುಟ್ಟರಾಜು ಅವರು ಮತ್ತೆ ಎಲ್ಲ ಬಂದ್ರು. ಅವರೆಲ್ಲ ಕಲ್ತ್ಕೊಂಡು ಒಂದು ಮನವಿ ಕೊಟ್ರು, ಇಲ್ಲ ಈ ರೀತಿ ಇದೆ ನಮ್ಮ ಊರಿನ ದೇವಸ್ಥಾನ. ಬಿ ಅವರು ಕೂಡ ಹೇಳಿದ್ರು. ಅದರ ಜೊತೆಯಲ್ಲಿ ನನಗೆ ಇನ್ನೊಂದು ಜ್ಞಾಪಕ ಇತ್ತು, ಈ ಊರಿನಲ್ಲಿ ಒಂದು ಮಗು ಆ ಜಾಗದ ಕೊರತೆಯಿಂದ ಆ ಅಡಿಗೆ ಮಾಡುವಂತ ಸಾಂಬಾರ್ ಪಾತ್ರೆಗೆ ಬಿದ್ದು ಮೈ ಸುಟ್ಕೊಂಡಿದ್ದು. ಯಾವ ಊರು ಅಂತ ಕೇಳಿದೆ, ಇದೇ ಊರು ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಒಂದು ವಿಸ್ತಾರವಾಗಿ ನಮ್ಮ ಮಕ್ಕಳು ಹೋದಂಥದ್ದು. ಇವತ್ ನೋಡಿ, ನಾನು ತರೂರಲ್ಲಿ ಎಲ್ಲ ಓಡಾಡ್ಕೊಂಡ್ ಬಂದೆ, ದೇವಸ್ಥಾನಗಳು ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ, ಆ ರಸ್ತೆಗಳು ಎಲ್ಲ ಸಿ ಸಿ ರೋಡ್ ಆಗಿದ್ದಾವೆ. ನಾನು ನೋಡಿದೆ, ಎಲ್ಲರೂ ಕಣ್ಣಾಡಿಸ್ದೆ, ಎಲ್ಲನ ಗುಡಿಸ್ಲಿದ್ಯಾ ನೋಡೋಣ ಅಂತ. ಒಂದೇ ಒಂದು ಗುಡಿಸ್ಲು ಕೂಡ ಇಲ್ಲ. ಬಡವರು ಕೂಡ ಆರ್ ಸಿ ಸಿ ಮನೆಯಲ್ಲಿದ್ದಾರೆ. ಇವತ್ತು ಕೂಡ ನಾವು ವಿಶ್ವೇಶ್ವರಯ್ಯನವರು ಉದಾಹರಣೆ ಕೊಟ್ಟು, ಅವ್ರು ಬೀದಿ ದೀಪದಲ್ಲಿ ಓದ್ತಾ ಇದ್ರು, ನೀವು ಓದಿ ಅಂತ ಹೇಳೋದ್ ನಮ್ಮ ಮಕ್ಕಳಿಗೆ ಸರಿನಾ? ಅವತ್ ನಾವು ಗುಡಿಸಲಲ್ಲಿ ಇದ್ವಿ, ನಮ್ಮ ಮಕ್ಕಳು ಹೆಂಚಿನ ಕಟ್ಟಡದಲ್ಲಿ ಓದ್ತಾ ಇದ್ರು. ಹಾಗಾಗಿ ನಾವು ಬದಲಾಗ್ಬೇಕು. ವಿಶೇಷವಾಗಿ ಒಬ್ಬ ರಾಜಕಾರಣಿ ಅವ್ನು ಬೇರೆ ಏನ್ ಮಾಡ್ತಾನೋ, ಡ್ಯಾಮ್ ಕಟ್ತಾನೋ, ಇನ್ನೊಂದ್ ಮಾಡ್ತಾನೋ, ನೀರ್ ತರ್ತಾನೋ, ಅವೆಲ್ಲ ಬೇಕಾದಿಲ್ಲ ಅಂತಲ್ಲ. ಅವೆಲ್ಲಕ್ಕಿಂತ ಹೆಚ್ಚಾಗಿ ಮೊದಲು ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಬುದ್ಧಿವಂತರನ್ನಾಗಿ ಮಾಡ್ಬೇಕು. ಆಗ ಮಾತ್ರ ಅವರು ಸ್ವಾವಲಂಬಿಗಳಾಗಿ, ಇಲ್ಲ ಅಂದ್ರೆ ಎಪ್ಪತ್ ಸಿನಿಮಾ ಮಾಡ್ತಾ ಇದ್ರು. ಬಂಗಾರದ ಮನುಷ್ಯ ಸಿನಿಮಾವನ್ನ ಈ ನಾಡಿಗೆ ಕೊಟ್ಟಂತವ್ರು, ಭೂತಯ್ಯನ ಮಗ ಅಯ್ಯೋ ಅನ್ನೋ ಒಂದು ಅತ್ಯಂತ ಹಳ್ಳಿ ವಾಸ್ತವಕ್ಕೆ ಹತ್ತಿರವಾದಂತ ಒಂದು ಸಿನಿಮಾವನ್ನ ಕೊಟ್ಟಂತ ಒಬ್ಬ ಖ್ಯಾತ ನಿರ್ದೇಶಕರು ಕೂಡ ತರೂರ್ನವರೇ. ನಾನು ನಿನ್ನೆ ದಿವಸ ವಿವಿಧ ಭಾರತಿನಲ್ಲಿ ಕಾರಲ್ಲಿ ಬರ್ಬೇಕಾದ್ರೆ ಕೇಳ್ತಾ ಇದ್ದೆ ರೇಡಿಯೋದಲ್ಲಿ, ಸಿದ್ಲಿಂಗಯ್ಯನವರು ಇದೇ ಊರಿನಲ್ಲಿ ಇದ್ದು ಯಾವುದೋ ಕಾರಣಕ್ಕೆ ತಮ್ಮ ಸಂಬಂಧಿಕರ ಜೊತೆನೋ ಊರಿನವ್ರ ಜೊತೆನೋ ಮನಸ್ತಾಪ ಮಾಡಿಕೊಂಡು ಇಲ್ಲಿಂದ ತುಮಕೂರ್ಗೆ ಹೋಗ್ತಾರೆ, ತುಮಕೂರಿಂದ ಮೈಸೂರ್ಗೆ ಹೋಗ್ತಾರೆ. ಅಲ್ಲಿ ಒಬ್ಬ ಆಫೀಸ್ ಬಾಯ್ ಆಗಿ ಕೆಲ್ಸಕ್ಕೆ ಸೇರಿದಂತವ್ರು ದೊಡ್ಡ ಮಟ್ಟಕ್ಕೆ ಬೆಳೆದು ಒಬ್ಬ ದೊಡ್ಡ ನಿರ್ದೇಶಕರಾಗ್ತಾರೆ. ಆದ್ರೆ ಈ ಗ್ರಾಮೀಣ ಪ್ರತಿಭೆಗಳು ಹೇಗಿರುತ್ತೆ ಗೊತ್ತಿಲ್ಲ. ಈ ಮಕ್ಕಳಲ್ಲಿ ಕೂತಿದ್ದಾರೆ ಬಡವ್ರ ಮಕ್ಕಳು, ಇದ್ಯಾರು ಶ್ರೀಮಂತರ ಮಕ್ಕಳಿಲ್ಲ, ಬಡವ್ರ ಮಕ್ಕಳು. ನಾನು ಕೂಡ ಒಬ್ರು ಬಡವ್ರ ಬಡವ್ರ ಮಗನೇ. ಇದೇ ರೀತಿ ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮದಲ್ಲಿ ಈ ತರ ನೆಲದಲ್ಲಿ ಕೂತ್ಕೊಂಡು ವಿದ್ಯಾಭ್ಯಾಸ ಮಾಡ್ದವನೆ. ಯಾರ್ಯಾರು ಎಲ್ಲೆಲ್ಲಿಗೆ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅಂತ ಒಬ್ಬ ತರೂರು ಸಿದ್ಧಲಿಂಗಯ್ಯನವ್ರನ್ನ ಕೊಟ್ಟಂತ ಈ ಊರಿಗೆ ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕೊಡುವಂತ ಶಕ್ತಿ ಇದೆ. ಅದಕ್ಕೆ ನಾನು ಇದನ್ನ ಕರೆದೆ, ಒಂದು ಕ್ರಾಂತಿ ಆಗ್ಬೇಕು, ಶಿಕ್ಷಣದ ಕ್ರಾಂತಿ. ನಾನು ಶಿರಾ ತಾಲೂಕಿಗೆ, ನಾನು ಬೆಂಗಳೂರಿನಲ್ಲಿ ಶಿರಾ ತಾಲೂಕಿನಲ್ಲೇ ಹುಟ್ಟಿ ಬೆಳೆದಿದ್ರು ಕೂಡ ನಾನು ವಿದ್ಯಾಭ್ಯಾಸಕ್ಕೆ ಅಂತ ಬೆಂಗಳೂರಿಗೆ ಹೋದವನು. ಅಲ್ಲೇ ಒಂದು ವಿದ್ಯಾಸಂಸ್ಥೆ ಮಾಡಿ ಒಂದು ಹತ್ತು ವರ್ಷ ಆದ ನಂತರ ಆ ಅನುಭವ ತಗೊಂಡು ನನಗೆಲ್ಲ ಒಂದ್ ಕಡೆ ಮನಸ್ಸಿನ ಮೂಲೆಯಲ್ಲಿ ಶಿರಾ ಜ್ಞಾಪಕ ಬಂತು. ನಮ್ಮ ಊರಿಗೆ ಏನಾದ್ರೂ ಮಾಡ್ಬೇಕು ನಾನು ಅಂತೇಳಿ ಬಂದೆ, ಒಂದ್ ದೊಡ್ಡ ವಿದ್ಯಾಸಂಸ್ಥೆ ಕಟ್ಟಿದೆ. ಆದ್ರೆ ಶ್ರೀಮಂತರು ಮಾತ್ರ ಓದುವಂತ ವಿದ್ಯಾಸಂಸ್ಥೆ ಆಯ್ತದು, ದುಡ್ಡಿರೋರು ಮಾತ್ರ. ಎಲ್ಲ ಒಂದ್ ಕಡೆ ಅನಿಸ್ತು, ನನ್ನ ಇತಿಮಿತಿನಲ್ಲಿ ಐವತ್ ಜನ, ನೂರ್ ಜನಕ್ಕೆ, ಸಾವಿರ ಜನಕ್ಕೆ ಉಚಿತವಾದ ಶಿಕ್ಷಣ ಕೊಟ್ಟೆ. ಆದ್ರೆ ಯಾಕೋ ಮನಸ್ಸಿಗೆ ಸಮಾಧಾನ ಆಗ್ಲಿಲ್ಲ. ಏನಾದ್ರೂ ಮಾಡ್ಬೇಕು, ನನ್ನ ಅನುಭವ ಮತ್ತೆ ನನ್ನ ಉದ್ದೇಶಗಳು, ಧ್ಯೇಯಗಳೇನಿದಾವೆ ಅವನ್ನ ಈಡೇರಿಸ್ಬೇಕು ಅಂತ ಹೇಳಿದ್ರೆ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ರಾಜಕೀಯ ರಂಗವನ್ನ ಪ್ರವೇಶ ಮಾಡಿದೆ. ಪರ ವಿರೋಧಗಳು ಎರಡೂ ಬಂತು, ತಲೆ ಕೆಡಿಸ್ಕೊಳ್ಳಿಲ್ಲ. ನಾನು ಬಾಲ್ಯದಿಂದ ಕೂಡ ಪ್ರವಾಹದ ವಿರುದ್ಧ ಈಜಿ ಚೆನ್ನಾಗಿ ಕರಗತ ಆಗ್ಬಿಟ್ಟಿದೆ. ಪ್ರವಾಹದ ವಿರುದ್ಧ ಈಜೋದೇ ನನ್ನ ಬದುಕಾಗಿದೆ. ಯಾಕೆಂದ್ರೆ ನಮ್ಮಪ್ಪ ದೊಡ್ಡ ಶ್ರೀಮಂತ ಅಲ್ಲ, ನೂರ್ ಎಕರೆ ಅಡಿಕೆ ತೋಟ ಇಲ್ಲ, ಒಂದೇ ಒಂದ್ ಎಕರೆ ಜಮೀನು ಇದ್ದಿದ್ದು ನಮ್ ಹಳ್ಳಿನಲ್ಲಿ. ಆದ್ರೆ ನನ್ಗೆ ದೊಡ್ಡ ಆಸ್ತಿ ಯಾವ್ದಪ್ಪ ಅಂತ ಹೇಳಿದ್ರೆ ನನಗೆ ಸಿಕ್ಕಂತ ಎಂ ಎಸ್ ಸಿ ಇನ್ ಫಿಸಿಕ್ಸ್ ಅನ್ನೋ ಒಂದು ಶಿಕ್ಷಣ, ಮಾಸ್ಟರ್ ಡಿಗ್ರಿ. ಆ ಶಿಕ್ಷಣಕ್ಕಂತ ಮಹತ್ವ ಇರುತ್ತೆ. ಆ ಕಾರಣಕ್ಕಾಗಿ ನಾನು ನಿರ್ಧಾರ ಮಾಡಿದೆ, ನಮ್ಮ ತಾಲೂಕನ್ನ ಶೈಕ್ಷಣಿಕವಾಗಿ ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಂಡ್ಲಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ಬೇಕು. ನಂತರ ನಂತರ ಬಡವ್ರ ಮನೆ ಮಕ್ಕಳು ಸಾವಿರಾರು ಜನ ಬರ್ಬೇಕು, ಮುಂದೆ ಬರ್ಬೇಕು, ಈ ತಾಲೂಕು ಅಭಿವೃದ್ಧಿ ಆಗುತ್ತೆ. ನಾನು ನನ್ನ ಮಾತಲ್ಲ, ಜನ ಹೇಳೋ ಮಾತು. ಇದು ಯಾವ ಕರ್ಮ, ಯಾವ ನ್ಯಾಯ? ನಾವೇನ್ ಮಾಡ್ತಾ ಇದೀವಿ ಸರ್ಕಾರಗಳು? ಈ ಮುಗ್ಧ ಜನರನ್ನ ಕೇವಲ ಚುನಾವಣೆಗೋಸ್ಕರ ಅವರನ್ನ ದಾರಿ ತಪ್ಪಿಸ್ತಾ ಇದ್ದೇವೆ, ಅವ್ರನ್ನ ಕತ್ಲಲ್ಲಿ ಇಡ್ತಾ ಇದ್ದೇವೆ. ಅದೆಲ್ಲ ನಾವು ಮಾಡ್ಬೇಕಾಗಿರೋದು. ಒಳ್ಳೆ ಶಾಲೆ ಕಟ್ಕೊಡ್ಬೇಕು, ಕೂಲಿ ನಾಲಿ ಮಾಡಿ ನಿನ್ ಮಗನ ಓದ್ಸು. ಇವತ್ತು ಶಾಲೆನಲ್ಲಿ ಬಿಸಿ ಊಟ, ಉಚಿತವಾಗಿ ಯೂನಿಫಾರ್ಮ್, ಉಚಿತವಾಗಿ ಪುಸ್ತಕಗಳು ಪಿ ಯು ಸಿ ಹಂತದವರೆಗೆ. ಇನ್ನೊಂದು ತಾರತಮ್ಯ ನೀವೆಲ್ಲಿ ಇಲ್ಲಿರೋರೆಲ್ಲ ಗಮನಿಸಬೇಕು. ನಾನು ಹೇಳೋದು ಸ್ವಲ್ಪ ವಿಶೇಷ ಅಂದ್ರೂ ಕೂಡ, ಸರ್ಕಾರಗಳು ಯಾವ ರೀತಿ ಬಡವರ ಮಕ್ಕಳಿಗೆ ಮೋಸ ಮಾಡ್ತಿದ್ದಾರೆ, ತಾರತಮ್ಯ ಮಾಡ್ತಿದ್ದೇವೆ ನಾವು ಅಂತ ಹೇಳಿದ್ರೆ, ಮೊರಾರ್ಜಿ ಶಾಲೆಗಳು, ಅಟಲ್ ಬಿಹಾರಿ ವಾಜಪೇಯಿ ಶಾಲೆಗಳು, ಹಾಗೆ ಇನ್ಯಾವ ಚಿಕ್ಕಣ್ಣ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳು, ಏಕಲವ್ಯ ಶಾಲೆಗಳು, ಈ ರೀತಿ ದೊಡ್ಡ ದೊಡ್ಡ ಶಾಲೆಗಳನ್ನ ಕಟ್ತಾ ಇದೀವಿ. ಎಲ್ಲಿ? ತಾಲೂಕು ಕೇಂದ್ರದಲ್ಲಿ. ಅಲ್ಲಿ ಯಾರು ಸಿಗುತ್ತೆ? ಅಲ್ಲಿ ಸೇರ್ತಾರೆ ಪಂಕ್ತಿ ಭೇದ ಗೊತ್ತಲ್ಲ, ಒಂದೇ ಸಾಲದಾಗ ಊಟಕ್ಕೆ ಕೂತಿರ್ತೀವಿ. ಇವನಿಗೆ ಮುದ್ದೆ ಇಡೋದು, ಪಕ್ಕದವನಿಗೆ ಪಾಯಸ ಬಡಿಸೋದು, ಈಗ ನಮ್ಮ ಮಕ್ಕಳಿಗೆ ಅನ್ಯಾಯ. ಇನ್ನು ಪಾಪ ಕಣ್ಣು ಬಿಡದೆ ಇರೋ ಹಸುಳೆಗಳು, ಆ ಮಕ್ಕಳಿಗೆ ಶಿಕ್ಷಣದ ವಿಚಾರದಲ್ಲಿ ದೊಡ್ಡ ದ್ರೋಹ ಆಗ್ತಾ ಇದೆ. ಕಟ್ರಿ ಮೊರಾರ್ಜಿ ಶಾಲೆಗಳನ್ನ, ಹೋಬಳಿಗೊಂದ್ರಂತೆ ಕಟ್ರಿ. ಎಲ್ಲಾ ಮಕ್ಕಳು ಯಾರ್ಯಾರು ಆಸಕ್ತಿ ಇದೆಯೋ ಅದರಲ್ಲಿ ಬುದ್ಧಿವಂತ ಯಾರೋ ಖಾಸಗಿ ಶಾಲೆಯನ್ನು ಅದನ್ನ ಮಾಡ್ಬೋದು, ಬುದ್ಧಿವಂತರನ್ನ ಮಾತ್ರ ಸೇರಿಸ್ಕೋತೀವಿ ಅಂತ. ಈ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿ ತಾರತಮ್ಯ, ಇದು ಮಹಾದ್ರೋಹ. ನಾನು ಹಲವಾರು ವೇದಿಕೆಗಳಲ್ಲಿ ಸರ್ಕಾರದ ಹಂತದಲ್ಲಿ ಇದನ್ನ ಪ್ರಶ್ನೆ ಮಾಡಿದ್ದೇನೆ. ನಾನು ಆ ಸ್ಕೂಲ್ಗಳು ಬೇಡ ಅಂತ ಹೇಳ್ತಾ ಇಲ್ಲ, ಸ್ಕೂಲ್ ಬೇಕು, ಆದ್ರೆ ಆ ಭಾಗಕ್ಕೆ ಸಂಬಂಧಪಟ್ಟಂತ ಎಲ್ಲ ಸಮುದಾಯಕ್ಕೆ ಸೇರಿದ ಮಕ್ಕಳು ಅಲ್ಲಿ ಓದ್ಬೇಕು. ನಾನಾಗ್ಲಿ, ರಂಗಸ್ವಾಮಿ ಆಗ್ಲಿ, ನಮ್ಮ ವಕೀಲರಾಗ್ಲಿ, ಎಸ್ ಆರ್ ಗೌಡ್ರಾಗ್ಲಿ, ನಾವೆಲ್ಲ ಚಿಕ್ಕಣ್ಣ, ನಾವೆಲ್ಲ ಓದಿದ್ದು ಜಾತಿ ಭೇದ ಗೊತ್ತೇ ಇರಲಿಲ್ಲ ನಮ್ಗೆ. ಡಿಗ್ರಿ ಮುಗಿಸಿ, ತುಮಕೂರಲ್ಲಿ ಡಿಗ್ರಿ ಮುಗಿಸಿ ಬೆಂಗಳೂರು ಯೂನಿವರ್ಸಿಟಿ ಹೋಗೋವರೆಗೂ ಜಾತಿ ಅಂದ್ರೆ ಅರ್ಥನೇ ಗೊತ್ತಿರಲಿಲ್ಲ ನಮ್ಗೆ. ಆ ಯೂನಿವರ್ಸಿಟಿಗೆ ಹೋದ್ವಿ ಗೊತ್ತಾಯ್ತು, ಅವನು ಒಕ್ಕಲಿಗ, ಇವನದು ಇದು ಎಲ್ಲ. ಹಾಗಾಗಿ ಆ ಹಸುಳುಗಳಿಗೆ ಆ ಭೇದ ಭಾವ ಇರೋದಿಲ್ಲ. ಹಾಗಾಗಿ ಶಿಕ್ಷಣ ವಿಚಾರದಲ್ಲಿ ಖಂಡಿತ ನನ್ನ ಕನಸು ಕೂಡ ಅದೇ, ಜಾತ್ಯತೀತವಾಗಿ ಆ ಮಕ್ಕಳಿಗೆ ಒಂದು ಕಡೆ ಒಂದು ವೇದಿಕೆಯಲ್ಲಿ ನಾನು ಭ್ರಾತೃತ್ವ ಅಂತ ಹೇಳ್ತೀವಿ, ಸಂವಿಧಾನದ ಆಶಯ ಅಂತ ಹೇಳ್ತೀವಿ, ಸಹೋದರತೆ ಅಂತ ಹೇಳ್ತೀವಿ. ಎಲ್ಲಿಂದ ಬರುತ್ತೆ ಇದೆಲ್ಲ? ಒಂದು ಏಕರೂಪದ ಶಿಕ್ಷಣ ಕೊಡ್ಬೇಕು ಮಕ್ಕಳಿಗೆ, ಗುಣಮಟ್ಟದ ಶಿಕ್ಷಣ ಕೊಡ್ಬೇಕು. ಏನಾಗಿದೆ ದರಿದ್ರ ಸರ್ಕಾರಕ್ಕೆ? ಅರವತ್ತು ಸಾವಿರ ಕೋಟಿ ರೂಪಾಯಿನ ಉಚಿತ ಯೋಜನೆಗಳು ಕೊಡೋ ಶಕ್ತಿ ನಮ್ಗಿದೆ. ಒಂದು ಬಾರಿ ಯೋಚನೆ ಮಾಡಿ ಈ ಮಾತನ್ನ. ಅರವತ್ತು ಸಾವಿರ ಕೋಟಿನ ಅಕ್ಕಿ ಉಚಿತವಾಗಿ ಬಸ್ಸು ಹೆಣ್ಣು ಮಕ್ಕಳಿಗೆ ಓಡಾಡೋದಕ್ಕೆ ಇಂಥ ಕಾರ್ಯಕ್ರಮಕ್ಕೆ ಕೊಡುವಂತದ್ದಿದೆ. ನಮ್ಮ ರಾಜ್ಯದಲ್ಲಿ ಐವತ್ ನಲವತ್ತೆರಡು ಸಾವಿರ ಸರ್ಕಾರಿ ಶಾಲೆ ಇದೆ. ಆ ನಲವತ್ತೆರಡು ಸಾವಿರ ಸರ್ಕಾರಿ ಶಾಲೆಗೆ ಒಂದು ಒಂದೂವರೆ ಕೋಟಿ ರೂಪಾಯಿ ಹಣ ಕೊಡ್ಬೋದು ಒಂದು ವರ್ಷ. ಒಂದೊಂದೂವರೆ ಕೋಟಿ ಇಡೀ ರಾಜ್ಯಕ್ಕೆ ಕೊಟ್ಟು ಬಿಟ್ರೆ ಒಂದು ವರ್ಷಕ್ಕೆ ಈ ರಾಜ್ಯದಲ್ಲಿರೋ ಎಲ್ಲ ಸರ್ಕಾರಿ ಶಾಲೆಗಳು ಹೈಟೆಕ್ ಶಾಲೆಗಳ ಆಗ್ತವೆ. ಯಾವ ಖಾಸಗಿ ಶಾಲೆ ಬೇಕಾಗಿಲ್ಲ.